ಲೈಕ್ ಇವಾಗ ನಾವು ಹಾಗೇನೆ ಡೈರೆಕ್ಟ್ ನಾವು ಜ್ಯೂಸನ್ನ ಇಂಟೇಕ್ ಮಾಡೋದ್ರಿಂದ ನಮಗೆ ಸ್ಕಿನ್ನಿಗೆ ಅಪ್ಲೈ ಮಾಡುವಂಥ ನೆಸೆಸಿಟಿ ಇರಲ್ಲ ಅಂತ ಅಂದ್ಕೊಳ್ತೀನಿ. ಸ್ಕಿನ್ ಜ್ಯೂಸ್ ಥರ ತಗೊಳ್ಳೋದ್ರಿಂದ ಇದೆಲ್ಲ ನೆಸೆಸಿಟಿ ಇರಲ್ಲ ಅಂತ. ಸೊ ಸ್ಕಿನ್ಗೆ ಬೇರೆ ಮತ್ತು ಕಣ್ಣಿಗೆ ಬೇರೆ, <laughs> ಹೇರಿಗೆ ಬೇರೆ, ಈ ಥರದೆಲ್ಲ ತಗೊಳ್ಳೋದಕ್ಕಿಂತ ಒಂದೇ ಸಲ ಈ ಥರ ಒಂದು ಎಲ್ಲನೂ ಸೇರಿ ಒಂದು ಜ್ಯೂಸ್ ಥರ ಮಾಡಿಕೊಂಡು ವೀಕ್ಲಿ 2 ಟೈಮ್ಸ್ ನೀವು ತಗೊಳ್ಳೋದ್ರಿಂದ ಸೊ ನಮ್ಮ ಬಾಡಿನೂ ಚೆನ್ನಾಗಿರುತ್ತೆ ಮತ್ತು ಹೇರ್.
ಗೈಸ್, ಇದು ಬಂದು ಗಾಂಧಾರಿ ಮೆಣಸು. ನಮ್ಮ ಭಾಷೆಯಲ್ಲಿ ಇದನ್ನ ಪರಂಗೆ ಮೊಳು ಅಂತ ಹೇಳ್ತೀವಿ ಕೂರ್ಗಿ ಭಾಷೆಯಲ್ಲಿ. ಸೊ ಇದು ತುಂಬಾ ಚೆನ್ನಾಗಿರುತ್ತೆ, ತುಂಬ ಖಾರ, ಹೆವಿ ಇದು ಸ್ಪೈಸಿ ಇರುತ್ತೆ. ಇದರಲ್ಲಿ ನಾವು ವೈನ್ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಸ್ಪೈಸಿಯಾಗಿ ಸ್ವಲ್ಪ ಖಾರ ಇರುತ್ತೆ, ಆದರೆ ವೈನ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಮೆಣಸಿನ್ಕಾಯಿನ ನೋಡಿದ್ದೀರಾ ನೀವೆಲ್ಲಾದರೂ? Chilli.
I wanna but I'm broken hearted. Cry, cry, cry. But I like to party. Touch, touch, touch. But
Hi guys, welcome back to Saritha justclip YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಮಳೆ ಇಲ್ಲ, ಬಟ್ ಆದ್ರೂ ಒಂದು ಸ್ವಲ್ಪ ಗಾಳಿ ಈ ಥರದ್ದೆಲ್ಲ ಸ್ವಲ್ಪ ಜಾಸ್ತಿ ಇದೆ. ಸೊ ಯಾಕೋ ನಂದು ಸ್ಕಿನ್ನೆಲ್ಲ ಇತ್ತೀಚೆಗೆ ಒಂದು ಸ್ವಲ್ಪ ಡಲ್ನೆಸ್ ಥರ ಕಾಣ್ತಾ ಇದೆ. ನಿಮಗೇನಾದರೂ ನನ್ನ ಸ್ಕಿನ್ ಡಲ್ನೆಸ್ ಥರ ಕಾಣ್ತಾ ಇದೆಯಾ? ವಿಜುಬ್ರು ಹೇಳಿ ಆಯಿತಾ, ಡಲ್ನೆಸ್ ಥರ ಕಾಣ್ತಾ ಇದ್ರೆ. ಡಾರ್ಲಿಂಗ್ ನೀವು ಹೇಳಿ, ಓಕೆನಾ? ಡಲ್ನೆಸ್ ಥರ ಕಾಣ್ತಾ ಇದೆ ಅಂತೇಳಿ ಆ ಥರ ಅನಿಸ್ತಾ ಇದೆ. ಅದಕ್ಕೆ ಆಗಿ ಒಂದು ಜ್ಯೂಸ್ ಮಾಡುವ ಅಂತ ಹೇಳಿ ಮನೇಲೆ ಒನ್ ಡೇ ಆಯ್ತು ಇವಾಗ ಸ್ಟಾರ್ಟ್ ಮಾಡಿ ಅದು ಜ್ಯೂಸ್. ಸೊ ಆ್ಯಕ್ಚುಲಿ ಏನು ಗೊತ್ತಾ, ನಮ್ಮ ಸ್ಕಿನ್ಗೆ ಚೆನ್ನಾಗಿರಬೇಕು ಸ್ಕಿನ್ ಅಂತ ಹೇಳಿ ನಾವು ವಿಟಮಿನ್ಸ್ ಕ್ಯಾಪ್ಸುಲ್ಗಳನ್ನ ತಗೊಳ್ತೀವಲ್ಲ, ಸೊ ಆ ಥರ ಅದೆಲ್ಲ ತಗೊಳ್ಳೋದಕ್ಕಿಂತ ಫ್ರೂಟ್ಸ್ ಈ ಥರದೆಲ್ಲ ತಗೊಂಡು ಸ್ಕಿನ್ನನ್ನು ಚೆನ್ನಾಗಿ ಇಟ್ಕೊಳ್ಬೋದು ಅಂತ ಮೇ ಬಿ ನನ್ನ ಪ್ರಕಾರ. ಅಂದರೆ ಇವಾಗ ಮನೇಲಿ ಅದು ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಸೊ ಎಲ್ಲರೂ ತಗೊಳ್ಳೋಣ ಅಂತ. ವೀಕ್ಲಿ 2 ಟೈಮ್ಸ್ ತಗೊಂಡ್ರೆ ಸಾಕು ಅಂತ ಅನಿಸುತ್ತೆ ನನ್ನ ಪ್ರಕಾರ. ಡೈಲಿ ತಗೊಳಕ್ಕಾಗಲ್ಲ ಯಾವುದೇ ಒಂದು ವಿಷಯ ಆಗಲಿ, ನಾವು ಲೈಕ್ ಡೈಲಿ ತಗೊಂಡ್ರೆ ನಮಗೆ ಬೋರ್ ಹೊಡೆದು ಬಿಡುತ್ತೆ. ಸೊ ಅದಕ್ಕೆ ಫುಡ್ ಇವಾಗ ಪ್ಯೂರಾಗಿ ಸಿಗ್ತಾ ಇಲ್ಲ ಎಲ್ಲೂ ಅಂತ ಅಲ್ವಾ, ಹೆಲ್ದಿ ಕೂಡ ಇರ್ಬೋದು ಅಂತ ಹೇಳಿ ಮನೇಲೇ ಒಂದು ಜ್ಯೂಸ್ ರೆಡಿ ಮಾಡುವ ಅಂತ ಹೇಳಿ.
ಗೈಸ್, ನಾನಿಲ್ಲಿ ಬೀಟ್ರೂಟ್ ಮತ್ತು ಕ್ಯಾರೆಟ್ ಮತ್ತು ಆಮ್ಲ ಅಂದರೆ ಬೆಟ್ಟದ ನೆಲ್ಲಿಕಾಯಿ ಇದೆಯಲ್ಲ, ಅದನ್ನ ನಾನು ಇಲ್ಲಿ ಆ್ಯಡ್ ಮಾಡಿ ಜ್ಯೂಸ್ ಮಾಡಲಿಕ್ಕೆ ಅಂತ ತೊಗೊಳ್ತಾ ಇದ್ದೀನಿ. ಈವನ್ ನಿಮಗೆ ಬೇರೆ ಬೇರೆ ವೆಜಿಟೇಬಲ್ಸ್ಗಳನ್ನ ಇದಕ್ಕೆ ಆ್ಯಡ್ ಮಾಡಿಕೊಂಡು ನೀವು ಜ್ಯೂಸ್ ಥರ ಮಾಡ್ಕೊಳ್ಬೋದು.
ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ನಮ್ಮ ಇಡೀ ಶರೀರಕ್ಕೇ ಒಳ್ಳೆಯದು ಅಂತ ಹೇಳ್ಬೋದು. ಬೀಟ್ರೂಟು ಮತ್ತು ಕ್ಯಾರೆಟ್ ಮತ್ತು ಆಮ್ಲ ಏನಿದೆ, ನೆಲ್ಲಿಕಾಯಿ ಏನಿದೆ, ಇದು ಮೂರನ್ನ ಮಿಕ್ಸಿ ಮಾಡಿ ತಂದಾಯಿತು. ಇವಾಗ ಜ್ಯೂಸ್ ರೆಡಿ ಆಯಿತು. ಸೊ ಇದನ್ನ ನೀವು ಏನು ಫಿಲ್ಟ್ರ್ ಮಾಡ್ಕೊಳ್ಬೋದು, ಇಲ್ಲದಿದ್ದರೆ ಹಾಗೇನೆ ಡೈರೆಕ್ಟಾಗಿ ಇಂಟೇಕ್ ಮಾಡ್ಬೋದು. ಸೊ then ಇದನ್ನ ಪಲ್ಪ್ನ ತೆಗೆದು ಅದನ್ನ ಸೋಸಿ ಮತ್ತು ಅದೇ ನನಗೀಗ ಇದಿಷ್ಟಕ್ಕೆ ಒಂದು ಗ್ಲಾಸಷ್ಟು ನನಗೆ ಜ್ಯೂಸ್ ರೆಡಿ ಆಯಿತು. ಸೊ then ಇದನ್ನ ತಗೊಂಡು ಹಾಗೆ ಕುಡಿಯೋದು. ಸೊ ಇದನ್ನು ಫೇಸಿಗೂ ಹಾಕ್ಕೊಳ್ಬೋದು. ಅಂದರೆ ಅದ್ರದ್ದು ಮೇಲೆ ಏನು ಸ್ವಲ್ಪ ಲೇಯರ್ ಥರ ಇರುತ್ತಲ್ಲ, ಸೊ ಅದನ್ನ ತೆಗೆದು ನಾವು ಫೇಸಿಗೆ ಅಪ್ಲೈ ಮಾಡ್ಕೋಬೋದು. ಲೈಕ್ ಇವಾಗ ನಾವು ಹಾಗೇನೆ ಡೈರೆಕ್ಟ್ ನಾವು ಜ್ಯೂಸನ್ನ ಇಂಟೇಕ್ ಮಾಡೋದ್ರಿಂದ ನಮಗೆ ಸ್ಕಿನ್ನಿಗೆ ಅಪ್ಲೈ ಮಾಡುವಂಥ ನೆಸೆಸಿಟಿ ಇರಲ್ಲ ಅಂತ ಅಂದ್ಕೊಳ್ತೀನಿ. ಸ್ಕಿನ್ನಿಗೆ ಬೇರೆ ಇಂಟೇಕ್ ಮಾಡಲಿಕ್ಕೆ ಅಂದರೆ ಜ್ಯೂಸ್ ಥರ ತಗೊಳ್ಳೋದು ಬೇರೆ, ಅದು ಬೇರೆ, ಇದು ಬೇರೆ ಅಂತ ಯಾಕೆ ಅಂತ. ಸೊ ಇದು ಈ ಥರ ಮಾಡಿಕೊಂಡ್ರೆ ನಮಗೀಗ ನಾನು ಆಲ್ರೆಡಿ ಒಂದು ಬೀಟ್ರೂಟ್ರಲ್ಲಿ ಒಂದು ಫೇಸ್ ಪ್ಯಾಕ್ ಮಾಡಿದ್ದೀನಿ. ಸೊ ಅದು ಬಂದು ಯಾವುದಪ್ಪ, ಕಡಲೆ ಪೌಡರ್, ಲೈಕ್ ಕಡಲೆ ಪೌಡರ್ ಇಲ್ಲಾಂದರೆ ಏನಪ್ಪ ರೈಸ್ ಪೌಡರ್ ಇದೆಯಲ್ಲ, ಅದರಲ್ಲಿ ನಾನೊಂದು ಫೇಸ್ ಪ್ಯಾಕ್ ಮಾಡಿದ್ದೀನಿ. ಸೊ ಈವನ್ ನಿಮಗೆ ಇಷ್ಟ ಇದೆ ಅಂತ ಹೇಳಿದ್ರೆ ನನ್ನ ಚಾನಲಲ್ಲಿ ಹೋಗಿ ನೋಡಿ. Then ಅದೇ ಥರನೇ ಇವಾಗ ಕ್ಯಾರೆಟಲ್ಲಿ ಬಂದು ನಮಗೆ ಅದ್ರದ್ದು ಪಲ್ಪನ್ನ ತೆಗೆದು ನಾವು ಅದು ತಲೆಗೆ ಹಾಕೋದ್ರಿಂದ ಹೇರಿಗೆ ಸಿಲ್ಕಿಯಾಗಿ ಬರುತ್ತೆ ಮತ್ತು ಹೇರ್ ಚೆನ್ನಾಗಿರುತ್ತೆ. ಆ ಥರ ಮಾಡ್ಬೋದು. ಹೀಗೆ ವೆಜಿಟೇಬಲ್ಸ್ಗಳನ್ನ ತಗೊಂಡು ನಮ್ಮ ಸ್ಕಿನ್ನನ್ನು ನಾವು ಚೆನ್ನಾಗಿ ಇಟ್ಕೊಳ್ಬೋದು. ಬಟ್ ನಾನಿವಾಗ ಇಲ್ಲಿ ಜ್ಯೂಸ್ ಥರ ತಗೊಳ್ಳೋದ್ರಿಂದ ಇದೆಲ್ಲ ನೆಸೆಸಿಟಿ ಇರಲ್ಲ ಅಂತ. ಸೊ ಸ್ಕಿನ್ಗೆ ಬೇರೆ ಮತ್ತು ಕಣ್ಣಿಗೆ ಬೇರೆ, <laughs> ಹೇರಿಗೆ ಬೇರೆ, ಈ ಥರದೆಲ್ಲ ತಗೊಳ್ಳೋದಕ್ಕಿಂತ ಒಂದೇ ಸಲ ಈ ಥರ ಒಂದು ಎಲ್ಲನೂ ಸೇರಿ ಒಂದು ಜ್ಯೂಸ್ ಥರ ಮಾಡಿಕೊಂಡು ವೀಕ್ಲಿ 2 ಟೈಮ್ಸ್ ನೀವು ತಗೊಳ್ಳೋದ್ರಿಂದ ಸೊ ನಮ್ಮ ಬಾಡಿನೂ ಚೆನ್ನಾಗಿರುತ್ತೆ, ಮತ್ತು ಹೇರ್ ಮತ್ತು ನಮ್ಮ ಕಣ್ಣಿನ ದೃಷ್ಟಿ ಮತ್ತು ನಮ್ಮ ಹೆಲ್ದಿ, ಸೊ ನಾವು ಹೆಲ್ದಿಯಾಗಿರ್ಬೋದು ಅಂತ ಇದೊಂದು ವಿಡಿಯೋ ಅಷ್ಟೇ. ಸೊ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ವಿಡಿಯೋದೊಂದಿಗೆ ಬಾಯ್ ಬಾಯ್.